ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ Dr. Rakesh. ಇಲ್ಲಿ ಯಾವುದೋ ಒಂದು ರೀಜನರೇಟಿವ್ ಮೆಡಿಸಿನ್ ಕಾನ್ಫರೆನ್ಸ್ಗೆ ಹೋಗ್ತಾ ಇದ್ವಿ ಮುಂಬೈ. ಇವಾಗಿರೋದು ಬೆಂಗಳೂರು ಏರ್ಪೋರ್ಟ್ ಟರ್ಮಿನಲ್ 2. ಅಲ್ಲಿ ಒಂದು <clears throat> very important topic ಬಗ್ಗೆ ಒಂದು ವಿಡಿಯೋ ಮಾಡ್ಬೇಕಂತ ಅನ್ನಿಸ್ತು. ಅದು ಆಯಿಲ್ ಪುಲ್ಲಿಂಗ್ ಅಂತ. ಆಯಿಲ್ ಪುಲ್ಲಿಂಗ್ ಬಗ್ಗೆ ತುಂಬ ಜನ ತುಂಬ ಕ್ವೈರೀಸು ಕೇಳಿದ್ರಿ, ತುಂಬ ಕ್ವಶನ್ಸ್ ಕೇಳ್ತಾಯಿದ್ರಿ. ಕೋಕೋನಟ್ ಆಯಿಲ್ ಬಗ್ಗೆ ವಿಡಿಯೋ ಮಾಡಿದಾಗ ಅದು I am very much thankful to you. ನಿಮಗೆ ತುಂಬ ಆಭಾರಿಯಾಗಿರ್ತೀನಿ, ಕೃತಜ್ಞನಾಗಿರ್ತೀನಿ. ಯಾಕಂದರೆ ಆ ವಿಡಿಯೋ ಮೋರ್ ದ್ಯಾನ್ 6 lakhs ಮೇಲೆ <clears throat> views ಜಾಸ್ತಿ ಆಗಿದೆ. ಸೊ ಅದರಲ್ಲಿ ಎಲ್ಲ ಕಮೆಂಟ್ಸಲ್ಲಿ ಸಾವಿರಾರು ಕಮೆಂಟ್ಸ್ ಬಂದಿತ್ತು. ಏನು ಮಾಡಬೇಕು ಆಯಿಲ್ ಪುಲ್ಲಿಂಗ್ ಮಾಡೋದಕ್ಕೆ ಕೇಳಿದರೆ, ಆಯಿಲ್ ಪುಲ್ಲಿಂಗ್ ಮಾಡಿದ್ಮೇಲೆ ಅದನ್ನು ಹೆಂಗೆ ಮಾಡಬೇಕು ಮತ್ತು ಅದನ್ನು ಸ್ವಲ್ಪ ಡೀಟೇಲಾಗಿ ಎಕ್ಸ್ಪ್ಲನೇಷನ್ ಕೊಡಿ ಸರ್ ಅಂತ, ಅದನ್ನು ಮಾಡಿದ ಮೇಲೆ ಉಗಿಬೇಕು ನುಂಗಬೇಕು ಅಂತ ಎಷ್ಟೊಂದು ಜನ ಕ್ವಶನ್ಸ್ ಕೇಳಿದ್ರಿ. ಆ ಒಂದು ಪ್ರಶ್ನೆಗೆ ಎಲ್ಲಗಳನ್ನು ಇನ್ಕ್ಲೂಡ್ ಮಾಡಿ ಒಂದು ಸ್ಮಾಲ್ ವಿಡಿಯೋ ಮಾಡೋಣ ಅಂತ ಸ್ನೇಹಿತರೆ. ಆಯಿಲ್ ಪುಲ್ಲಿಂಗ್ ಅನ್ನೋದು ಬಂದು ಒಂದು ಲೈಕ್ ಭಾರತೀಯ ಸಂಸ್ಕೃತಿಯಿಂದ ಲೈಕ್ ವರ್ಷಗಳಿಂದ, ಸಾವಿರಾರು ವರ್ಷಗಳಿಂದ ಬಂದಿರತಕ್ಕಂಥ ಒಂದು ಪದ್ಧತಿ. ಅದು ಏನು ಬೇಕಾದ್ರೂ ನಾವು ವಿದೇಶಿಯ ಸಿಸ್ಟಮ್ನ ನಾವು ಕ್ವಶನ್ ಮಾಡ್ಬೋದು, ಬಟ್ ಇಂಡಿಯನ್ ಸಿಸ್ಟಮ್ನ ನಾವು ಯಾವತ್ತೂ ಕ್ವಶನ್ ಮಾಡೋಕ್ಕಾಗಲ್ಲ. ಯಾಕಂದರೆ ಅಷ್ಟು ಪವರ್ಫುಲ್ ಇರ್ತವೆ ಸಿಸ್ಟಮ್ಸ್, ಅವು ಅಷ್ಟು ವೈಜ್ಞಾನಿಕವಾಗಿರ್ತವೆ. ಇವಾಗಿರೋ ವಿಜ್ಞಾನದ ಒಂದು ವೀಕ್ಷಣೆಗೆ ನಿಲುಕದೆ, ಅರ್ಥಕ್ಕೆ, ಆ ಒಂದು ಲಾಜಿಕ್ಕಿಗೆ ನಿಲುಕದಷ್ಟು ಇರ್ತವೆ. ಅದೇನಂದರೆ ನಾವು ಜಸ್ಟ್ ಫಾಲೋ ಮಾಡಬೇಕಷ್ಟೇ. ಬಟ್ ಆದರೂ ಕೂಡ ವೈಜ್ಞಾನಿಕವಾಗಿ ಅದರಲ್ಲಿ ಇರ್ತಕ್ಕಂಥ ಕೆಲವು ಸಾರಗಳನ್ನು ನಾವು ಕ್ಯಾಪ್ಚರ್ ಮಾಡೋಕ್ಕೆ ಪ್ರಯತ್ನ ಪಡ್ಬೋದು. ಬಟ್ ಕಂಪ್ಲೀಟಾಗಿ ಅದನ್ನು ನಾವು 100% ನಾವು ಅರ್ಥ ಮಾಡ್ಕೊತೀವಿ ಅಂತಂದ್ರೆ ಆಗಲ್ಲ. ಜಸ್ಟ್ ಫಾಲೋ ಮಾಡಿ ಅದರ ಬೆನಿಫಿಟ್ಸ್ನ ನಾವು ಸಾವಿರಾರು ಬೆನಿಫಿಟ್ಸ್ನ ಪಡ್ಕೋಬೋದು. ಅದರಿಂದ ಯಾವುದೇ ರೀತಿಯಾಗಿರ್ತಕ್ಕಂಥ ಸೈಡ್ ಎಫೆಕ್ಟ್ಸು ಅಥವಾ ಪ್ರಾಬ್ಲಮ್ಸ್ ಅಂತೂ ಆಗೋದಿಲ್ಲ. ಅಷ್ಟು ಬ್ಯೂಟಿಫುಲ್ ಸಿಸ್ಟಮ್ಸು. ಸೊ ಈ ಒಂದು ಆಯಿಲ್ ಪುಲ್ಲಿಂಗ್ ಅಂದರೆ ಏನು ಅಂತ ಅಂದರೆ, ಆಯಿಲ್ ಪುಲ್ಲಿಂಗ್ ಅಂತಂದರೆ ನಮ್ಮ ಬಾಯೊಳಗಡೆ ಆಯಿಲ್ನ ಹಾಕ್ಕೊಂಡು ಅಲ್ಲಿರ್ತಕ್ಕಂಥ ಬ್ಯಾಕ್ಟೀರಿಯಾಗಳನ್ನ, ವೈರಸ್ಗಳನ್ನ, ಫಂಗಸ್ಗಳನ್ನ, ಅಂದರೆ ಮೈಕ್ರೋ ಆರ್ಗನಿಸಮ್ಸ್, ಬ್ಯಾಡ್ ಮೈಕ್ರೋ ಆರ್ಗನಿಸಮ್ಸ್ನ ಮತ್ತು ಅಲ್ಲಿರ್ತಕ್ಕಂಥ ಒಂದು ಟಾಕ್ಸಿನ್ಸ್ನ ನಾವು ತೆಗೆದು ಆಚೆ ಹಾಕೋದು, ಆಚೆ ಕಡೆ ಪುಲ್ ಮಾಡೋದು ಅಂತ, ಅದನ್ನು ತೆಗೆದು ಆಚೆ ಕಡೆ ಹಾಕೋದು ಅಂತ. ಸೊ ಇದನ್ನು ಆಯಿಲ್ ಪುಲ್ಲಿಂಗ್ ಅಂತ ಕರಿತೀವಿ. ಆಯಿಲ್ ಪುಲ್ಲಿಂಗ್ನ ಮಹತ್ವ ಏನಕ್ಕೆ ಅಂತ ಸ್ನೇಹಿತರೆ, ಅದ್ರದ್ದು ಬೆನಿಫಿಟ್ಸ್ ಆಮೇಲೆ ಹೇಳ್ತೀನಿ, ಹೆಂಗೆ ಮಾಡೋದಂತ ಹೇಳ್ತೀನಿ. ಈ ವಿಡಿಯೋನ ಕೊನೆಗೆ ಅದನ್ನು ಯಾವ ಥರ ಮಾಡೋದಂತ ಎಕ್ಸ್ಪ್ಲನೇಷನ್ ಕೊಡ್ತೀನಿ. ಸೊ ಇದನ್ನು ಮಹತ್ವ ಬಂದು ನಮ್ಮ ಮನೆಗೆ ಒಂದು ದೊಡ್ಡ ಬಾಗಿಲಿರುತ್ತೆ, ಮನೆ ಲೈಕ್ ಫ್ರಂಟಿಗೆ ಡೋರ್ ಇರುತ್ತೆ. ಆ ಡೋರು ನಾವು ಅಷ್ಟು ಪ್ರಾಧಾನ್ಯ ಕೊಡ್ತೀವಿ, ಅದನ್ನ ಅಷ್ಟು ಪೂಜೆ ಮಾಡ್ತೀವಿ, ಅದನ್ನ ಅಷ್ಟು ರೆಸ್ಪೆಕ್ಟ್ ಮಾಡ್ತೀವಿ. Because ಅದು ಯಾಕಂದರೆ ಅದು ಮನೆ ಒಳಗಡೆ ಏನೂ ಬರ್ದಂಗೆ ಅವಾಯ್ಡ್ ಮಾಡಲಿ ಅಂತ. ಈಗ ಹಿಂದಿನ ಕಾಲದಲ್ಲಿ ನೀವು ನೋಡಿದ್ರೆ ಮನೆ ಮುಂದೆ ರಂಗೋಲಿ ಹಾಕ್ತಾಯಿದ್ರು, ಏನಾದರೂ ಅದು ದೊಡ್ಡದಾಗಿ ಹಾಕ್ತಾಯಿದ್ರು, ಒಳಗಡೆ ಏನಾದರೂ ಲೈಕ್ ಹಾವು ಅಥವಾ ಏನಾದರೂ ಪ್ರಾಣಿಗಳು, ಚಿಕ್ಕ ಪ್ರಾಣಿಗಳು ಒಳಗಡೆ ಬಂದರೆ ಅದು ಗೊತ್ತಾಗುತ್ತೆ ಅಂತ, ಅಲ್ಲೇನಾದರೂ ಅಲ್ಲಿ ಚಿಹ್ನೆ ಇರುತ್ತೆ ಅಂತ ಅಲ್ಲಿ ಮಾಡ್ತಾಯಿದ್ರು. ಮತ್ತು ಅಂಗಳಕ್ಕೆ ಈ ಒಂದು ಸಗಣಿ ನೀರನ್ನು ಹಾಕ್ತಾಯಿದ್ರು. ಏನಕ್ಕಂದರೆ ಅದು ಅಷ್ಟು ಆ್ಯಂಟಿ ಮೈಕ್ರೋಬಿಯಲ್ ಪ್ರಾಪರ್ಟಿ ಇತ್ತು ಅದಕ್ಕೆ. ಸೊ ಅದು ಅಷ್ಟು ಪ್ರಿವೆಂಟ್ ಆಗುತ್ತೆ ಅಂತ. ಸೊ ಅಷ್ಟು ಪ್ರಿವೆನ್ಷನ್ ಮಾಡೋದಕ್ಕೆ ಒಂದು ಮನೆಗೆ ಬಾಗಿಲು ಅಷ್ಟು ಇಂಪಾರ್ಟೆಂಟ್ ಆಗಿರುತ್ತೆ. ಎಷ್ಟು ಮುಖ್ಯನೋ ಅದೇ ಥರ ಇಡೀ ನಮ್ಮ ದೇಹಕ್ಕೆ, ನಮ್ಮ ಟ್ರಿಲಿಯನ್ಸ್ ಆಫ್ ಸೆಲ್ಸ್ ಇರ್ತಕ್ಕಂಥ ಈ ಒಂದು ದೇಹದ ಸಿಸ್ಟಮ್ಗೆ ಬಂದು ನಮ್ಮ ಹೆಬ್ಬಾಗಿಲು ಬಂದು ನಮ್ಮ ಮೌತು. ಸೊ ನಮ್ಮ ಮೌತನ್ನು ನಾವು ಎಷ್ಟು ಚೆನ್ನಾಗಿ ಇಟ್ಕೊತೀವೋ ಅಷ್ಟು ನಮ್ಮ ಇಡೀ ದೇಹ ಚೆನ್ನಾಗಿರುತ್ತೆ ಅನ್ನೋ ಒಂದು ಕಾನ್ಸೆಪ್ಟ್ ಅದು. ನಮ್ಮ ಮನೆಗೆ ಆ ಒಂದು ಬಾಗಿಲು ಎಷ್ಟು ನಾವು ಭದ್ರವಾಗಿರ್ತೀವೋ, ಎಷ್ಟು ಸೆಕ್ಯೂರ್ಡ್ ಆಗಿರೋ ಬಾಗಿಲಾಗ್ತೀವೋ ಅಷ್ಟು ಮನೆ ಅಷ್ಟೇ ಸೆಕ್ಯೂರ್ಡ್ ಆಗಿರುತ್ತೆ ಅಂತ ಹೆಂಗೆ ಒಂದು ಪದ್ಧತಿ ಇದೆಯೋ ಅದೇ ಥರನೇ ಇದನ್ನು ಕೂಡ ಆಯಿಲ್ ಪುಲ್ಲಿಂಗ್ ಅನ್ನೋದು ಆ ಒಂದು ಸಿಸ್ಟಮ್ನ ಮೇಲೇ ವರ್ಕ್ ಆಗುತ್ತೆ. ಸೊ ಈ ಆಯಿಲ್ ಪುಲ್ಲಿಂಗ್ನ ಹೆಂಗೆ ವರ್ಕ್ ಆಗುತ್ತೆ ಅಂತಂತಂದರೆ, ನಾವು ಈ ಆಯಿಲ್ನ ಹಾಕ್ಕೊಂಡು ನಾವು ಜಸ್ಟು ನಾವು ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ಮುಕ್ಕಳಿಸ್ತಾ ಇರ್ತೀವಿ ಚೆನ್ನಾಗಿ. ಒಂದು ಮಿನಿಮಮ್ ಅಂದರೆ 10 to 20 ಮಿನಿಟ್ಸ್ವರೆಗೂ ಮಾಡ್ತೀವಿ ಅದನ್ನು. 10 to 20 ಮಿನಿಟ್ಸ್ವರೆಗೂ ಕಂಟಿನ್ಯೂಸ್ ನಾವು ಮುಕ್ಕಳಿಸ್ತಾ ಇರುವಾಗ ಅದ್ರದ್ದು ಅದು ಲೈಕ್ ಅಲ್ಲಿರ್ತಕ್ಕಂಥ ರಂಧ್ರಗಳು, ನಾಡಿಗಳು ಅದನ್ನೆಲ್ಲನೂ ಕೂಡ ಅದು ಓಪನ್ ಅಪ್ ಮಾಡಿ ಟಾಕ್ಸಿನ್ಸ್ನ ಎತ್ತುತ್ತೆ. ಅದು ಟಾಕ್ಸಿನ್ಸ್ನ ಎತ್ತಿ ಹೊರಗಡೆ ಆಗುತ್ತೆ. ಅದು ಬಂದು ಆಯಿಲ್ ಪುಲ್ಲಿಂಗ್ ವರ್ಕ್ ಆಗುವಂಥ ರೀತಿ. ಇದರಿಂದ ಏನೇನೆಲ್ಲ ಬೆನಿಫಿಟ್ಸ್ ಆಗುತ್ತೆ ಅಂತ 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 ನೋಡೋದಾದ್ರೆ, ಫಸ್ಟ್ ಬಂದು ನಮ್ಮ ಒಂದು ಮೌತಲ್ಲಿರ್ತಕ್ಕಂಥ ಎಲ್ಲ ಸ್ಮಾಲ್ ಸ್ಮಾಲ್ ಪಾರ್ಟ್ಸ್ ಅಂದರೆ ಹಲ್ಲು, ಗಮ್ಸು, ನಾಲಿಗೆ, ಟಾನ್ಸಿಲ್ಸು, ಮ್ಯೂಕಸ್ ಮೆಂಬ್ರೇನು, ಲಿಪ್ಸು ಮತ್ತು ಥ್ರೋಟು ಎಲ್ಲ ಭಾಗಗಳಿಗೂ ಕೂಡ ಇದು ಒಂದು ಕ್ಲೀನ್ ಮಾಡ್ತಕ್ಕಂಥ ಒಂದು ಕ್ರಿಯೆ. ಹೆಂಗೆ ಕ್ಲೀನ್ ಮಾಡುತ್ತೆ ಅಂತಂದರೆ, ಯಾವುದೇ ನಾವು ಆಯಿಲ್ನ ತಗೊಂಡು ಅದನ್ನು ನಾವು ಚೆನ್ನಾಗಿ ಪುಲ್ ಮಾಡಿ ಹಾಕುವಾಗ ಆ ಒಂದು ಆಯಿಲಲ್ಲಿರ್ತಕ್ಕಂಥ ಕೆಲವು properties, example coconut oil. Coconut ಆಯಿಲ್ಗೆ ನಾನು ಆ ವಿಡಿಯೋದಲ್ಲಿ ಹೇಳಿದ್ದೆ, ಆ್ಯಂಟಿ ಮೈಕ್ರೋಬಿಯಲ್ ಪ್ರಾಪರ್ಟಿ ಇದೆ, ಅಂದರೆ anti bacterial, anti fungal, antiviral property ಇದೆ. ಸೊ ಆ ಒಂದು ಪ್ರಾಪರ್ಟಿ ಇರ್ತಕ್ಕಂಥ ಅದನ್ನು ನಾವು ಚೆನ್ನಾಗಿ ಪುಲ್ ಮಾಡಿ ಪುಲ್ ಮಾಡಿ ಮಾಡುವಾಗ ಆ ಬ್ಯಾಕ್ಟೀರಿಯಾಗಳನ್ನ ಅದು ರಿಮೂವ್ ಮಾಡಿ ಹಾಕುತ್ತೆ. ಮತ್ತು ಬ್ಯಾಕ್ಟೀರಿಯಾಗಳನ್ನ ರಿಮೂವ್ ಮಾಡಿ ಹಾಕುತ್ತೆ. ಮತ್ತು ಇರ್ತಕ್ಕಂಥ ಟಾಕ್ಸಿನ್ಸು, ಈಗ ನಾವು ನೈಟ್ ಮಲ್ಕೊಂಡು ಬೆಳಗ್ಗೆ ಎದ್ದಾಳುವಾಗ ಎಲ್ಲ ಟಾಕ್ಸಿನ್ ಬಾಯಲ್ಲಿರ್ತಕ್ಕಂಥ ಎಷ್ಟೇ ಬ್ಯಾಕ್ಟೀರಿಯಾಗಳನ್ನ ನಾವು ಕ್ಲೀನ್ ಮಾಡಿ ಬ್ರಷ್ ಮಾಡಿ ಚೆನ್ನಾಗಿ ಮಲ್ಕೊಂಡ್ರೂ ಕೂಡ ಆ ಬ್ಯಾಕ್ಟೀರಿಯಾಗಳು ಬಾಯಲ್ಲಿ ಹಂಗೆ ಇರ್ತವೆ. ಆ ಡೆಬ್ರಿಸ್ ಊಟ ಮಾಡಿ ನಾವು ಬ್ರಷ್ ಮಾಡಿ ಮಲಗಿದ್ರು ಕೂಡ ಡೆಬ್ರೀಸ್ ಹಾಗೆ ಇರ್ತವೆ. ಆ ಒಂದು ಡೆಬ್ರೀಸ್ನ ತಿಂದ್ಬಿಟ್ಟು ಬ್ಯಾಕ್ಟೀರಿಯಾಗಳು ಟಾಕ್ಸಿನ್ಸ್ನ ರಿಲೀಸ್ ಮಾಡ್ತವೆ. ಎಕ್ಸಾಂಪಲ್ಲು, ಯಾರಿಗೆ ಹಲ್ಲಿನ ಸಮಸ್ಯೆ ಜಾಸ್ತಿ ಇರುತ್ತೋ ಅವರಿಗೆ ಹಾರ್ಟ್ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳ್ತಾರೆ. ಹೆಂಗೆ ಅಂತಂತಂದರೆ, ಈ ಒಂದೇನು ರೂಟ್ ಕೆನಾಲ್ ಟ್ರೀಟ್ಮೆಂಟ್ ಆದಾಗ ಅಥವಾ ಬಾಯಲ್ಲಿ ತುಂಬ ಕೇರೀಸ್ ಎಲ್ಲ ಇತ್ತು ಅಂತಂದರೆ ಆ ಒಂದು toxins, they are toxins for the our endocarditis, ಅಂದರೆ ನಮ್ಮ ಹಾರ್ಟಲ್ಲಿರ್ತಕ್ಕಂಥ ಒಂದು ಬ್ಯಾಕ್ ಲೈಕ್ ಇನ್ನರ್ ಲೇಯರ್ಗೂ ಕೂಡ ಅದು ಲೈಕ್ ಪಾಸಿಬಲ್ ಥ್ರೆಟ್ ಅಂತ ಹೇಳ್ಬೋದು. ಸೊ ಆ ಥರ ಇರ್ತಕ್ಕಂಥ ಎಂಡೋಟಾಕ್ಸಿನ್ಸು ಉತ್ಪತ್ತಿ ಆಗೋದು ಬಂದು ಈ ಒಂದು ಬ್ಯಾಕ್ಟೀರಿಯಾಗಳಿಂದ. ಈ ಎಂಡೋಟಾಕ್ಸಿನ್ಸ್ನೆಲ್ಲ ಬಾಯಿಂದ ಚೆನ್ನಾಗಿ ಅದು ಲೈಕ್ ಫ್ಲಶ್ ಮಾಡುತ್ತೆ, ತೆಗೆದಾಕುತ್ತೆ, ಮತ್ತು ಬ್ಯಾಕ್ಟೀರಿಯಾಗಳೆಲ್ಲ ಸಾಯಿಸುತ್ತೆ. ವೈರಸ್ಗಳು ಮತ್ತು ಫಂಗಸ್ಗಳು ಪ್ಲಸ್ಸು ಅದಿರ್ತಕ್ಕಂಥ ಎಲ್ಲ ಕಂಪ್ಲೀಟ್ ಟಾಕ್ಸಿನ್ಸು ಅಥವಾ ಹೆವಿ ಮೆಟಲ್ಸು ನಮ್ಮ ಬಾಯೊಳಗಡೆ ಸಮ್ಟೈಮ್ಸ್ ಮರ್ಕ್ಯೂರಿ ಫಿಲ್ಲಿಂಗ್ ಮಾಡಿರ್ತೀವಿ ನಾವು, ಅದರಲ್ಲಿರ್ತಕ್ಕಂಥ ಲೆಡ್ ಫಿಲ್ಲಿಂಗ್ ಮಾಡಿರ್ತೀವಿ, ಅದನ್ನೆಲ್ಲ ಅಮಾಲ್ಗಮ್ ಫಿಲ್ಲಿಂಗ್ ಅಂತ ಏನು ಬರುತ್ತಲ್ಲ ಅದ್ರದ್ದೆಲ್ಲನೂ ಕೂಡ ಏನು ಜನ್ರೇಟ್ ಆಗಿರುತ್ತೋ ಆ ಟಾಕ್ಸಿನ್ಸ್ನೆಲ್ಲ ಅದು ತೊಗೊಳುತ್ತೆ. ಅದು ತೊಗೊಂಡ್ಮೇಲೆ ಸೊ ಅದು ಮತ್ತೆ ತೊಗೊಂಡ್ಮೇಲೆ ಅದೇನಾಗುತ್ತೆ, ನಮ್ಮ ಬಾಯಿ ಸ್ವಚ್ಛವಾಗುತ್ತೆ. ಕಂಪ್ಲೀಟ್ ಓರಲ್ ಹೆಲ್ತ್ ಅಂತ ಹೇಳ್ಬೋದು. ಸೊ ಟೀತು ಡೆಂಟಲ್ ಕೇರೀಸ್ ಕಂಪ್ಲೀಟಾಗಿ ಪ್ರಿವೆಂಟ್ ಆಗುತ್ತೆ. ಡೆಂಟಲ್ ಕೇರೀಸು ಪ್ರಿವೆಂಟ್ ಹೆಂಗೆ ಆಗುತ್ತೆ ಅಂತಂದರೆ, ಹೆಂಗೆ ಬ್ಯಾಕ್ಟೀರಿಯಾಗಳನ್ನ ನಾವು ರಿಮೂವ್ ಮಾಡ್ತಾ ಹೋಗ್ತೀವೋ ಬ್ಯಾಕ್ಟೀರಿಯಾಗಳು ಅಕ್ಯುಮುಲೇಷನ್ ಆಗೋದ್ರಿಂದನೇ ಅಲ್ಲಿ ಡೆಂಟಲ್ ಕೇರೀಸ್ ಆಗ್ತಾ ಇರುತ್ತೆ. ಡೆಂಟಲ್ ಕೇರೀಸ್ ರಿಮೂವ್ ಆಗುತ್ತೆ. ಮತ್ತು ಹಲ್ಲುಗಳು ತುಂಬ ಹೆಲ್ತಿಯಾಗಿರ್ತವೆ. ಗಮ್ಸು ಬಂದು ತುಂಬ ಹೆಲ್ತಿ ಆಗ್ತವೆ. ಯಾಕಂದರೆ ನಾವು ಹಿಂಗೆ ಮಾಡುವಾಗ ಆಯಿಲ್ ಅಲ್ವಾ ಅದು. ಸೊ ಎರಡು ಹಲ್ಲುಗಳ ಮಧ್ಯೆ ಇರ್ತಕ್ಕಂಥ ಒಂದು ಚಿಕ್ಕ ಚಿಕ್ಕ ಒಂದು ಸ್ಪೇಸಲ್ಲಿ ಕೂಡ ಆಯಿಲ್ ಹಿಂಗೆ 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 ಮೂವ್ ಆಗುತ್ತೆ. ಯಾವ ಬ್ರಷ್ಷು ಹೋಗೋದಿಲ್ಲ ಮತ್ತು ಯಾವುದೇ ರೀತಿಯಾಗಿರ್ತಕ್ಕಂಥ ಫ್ಲಾಸ್ ಕೂಡ ಅಲ್ಲಿಗೆ ಹೋಗೋದಿಲ್ಲ. ನಾವು ಈ ಏನು ನಾವು ಯೂಸ್ ಮಾಡ್ತೀವೋ ಆಲ್ಕೋಹಾಲ್ ಬೇಸ್ಡ್ ಮೌತ್ ವಾಶು, ಈ ಎಕ್ಸಿಡಿನ್ನು ಅದು ಇದೆಲ್ಲ ಯೂಸ್ ಮಾಡ್ತೀವಲ್ಲ, ಅದು ಇದ್ರ ಮುಂದೆ 1% ಕೂಡ ಅದು ಹೇಳೋಕ್ಕಲ್ಲ, ಯಾಕಂದ್ರೆ ಅಷ್ಟು ಬೆನಿಫಿಟ್ಸ್ ಇದೆ ಇದಕ್ಕೆ. ಸೊ ಅದನ್ನು ಕಂಪ್ಲೀಟಾಗಿ ಗಮ್ಸ್ ಒಳಗಿರ್ತಕ್ಕ ಹಲ್ಲುಳಗಿರ್ತಕ್ಕಂಥ ಸೆಂದಿಲಿರ್ತಕ್ಕಂಥ ಅವನ್ನೆಲ್ಲ ರಿಮೂವ್ ಮಾಡಿಬಿಟ್ಟು ಅಲ್ಲಿರ್ತಕ್ಕಂಥ ಬ್ಯಾಕ್ಟೀರಿಯಾಗಳೆಲ್ಲ ತಗೊಳುತ್ತೆ ಅದು. ಮತ್ತು ಡೆಬ್ರಿಸ್ನ ರಿಮೂವ್ ಮಾಡುತ್ತೆ, ಮತ್ತು ಆ ಗಮ್ಸ್ನ ಹೆಲ್ತಿ ಮಾಡುತ್ತೆ, ಜಿಂಜಿವೈಟಿಸ್ನ ಪ್ರಿವೆಂಟ್ ಮಾಡುತ್ತೆ. ಅಂದರೆ ಗಮ್ಸ್ ಹೆಲ್ತೇ ಮೇಯ್ನು. ಆ ಜಿಂಜಿವೈಟಿಸ್ ಆಗಿಲ್ಲ ಅಂತಂದರೆ ಅಲ್ಲಿ ಫುಡ್ ಡೆಬ್ರೀಸು ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಆಗ್ತಿರುತ್ತೆ, ಜಿಂಜಿವೈಟಿಸ್ ಆಗಿ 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 ಕಂಪ್ಲೀಟಾಗಿ ಅಲ್ಲಿ ಡೆಬ್ರಿಸ್ ಡೆಪಾಸಿಟ್ ಆಗ ಸ್ಟಾರ್ಟ್ ಆಗುತ್ತೆ ಅದು. Then gingivitis, then coming to the ಇಲ್ಲಿ ಏನು ಥ್ರೋಟಲ್ಲಿರ್ತಕ್ಕಂಥ ಇದನ್ನು ಟೇಕ್ ಕೇರ್ ಮಾಡುತ್ತೆ, ಲೈಕ್ ಟಾನ್ಸಿಲ್ಸು ಮತ್ತು ಫ್ಯಾರಿಂಗ್ಸು ಅದನ್ನು ಟೇಕ್ ಕೇರ್ ಮಾಡುತ್ತೆ. ನಮ್ಮ ಅಪ್ ಟು ಇಲ್ಲಿವರೆಗೂ ಕೂಡ ಇನ್ಯಾಕೆ ಅಂತಂದರೆ ಅಪ್ ಟು ಇಲ್ಲಿವರೆಗೂ like head and neck and ಚೆಸ್ಟ್ವರೆಗೂ ಅದು ಎಲ್ಲ ರಿಮೂವ್ ಮಾಡುತ್ತೆ. ಸೊ ನಮ್ಮ ವಾಯ್ಸ್ ಬೇಸ್ ವಾಯ್ಸ್ ಆಗುತ್ತೆ, ಅಂದರೆ ಲೈಕ್ ಡೀಪ್ ವಾಯ್ಸ್ ಬರೋಕ್ಕೆ ಚೆನ್ನಾಗಾಗುತ್ತೆ. ಮತ್ತು ನಾವು ನಮ್ಮ lips dry lips chopped lips ಎಲ್ಲ ಇದ್ದರೆ ಅದನ್ನೆಲ್ಲ ಕಂಪ್ಲೀಟಾಗಿ ಅದು ಹೀಲ್ ಮಾಡುತ್ತೆ. ಮತ್ತು ಇವಾಗ ಬಾಯೊಳಗಡೆ ನೀವು ನೋಡ್ತೀರಾ, ಈಗ ಒಂದು ಪೇಷಂಟ್ ಹಾರ್ಟ್ ಪೇಷಂಟ್ ಬಂದರೆ ಅಲ್ಲಿ ನಾಲಿಗೆ ಕೆಳಗಡೆ ಒಂದು ಮಾತ್ರೆ ಇಡ್ತೀವಿ ನೈಟ್ರೋಗ್ಲಿಸರಿನ್ ಅಂತ. ಅಂದರೆ ಅರ್ಥ ಏನು, ಇಲ್ಲಿ ಅಬ್ಸಾರ್ಪ್ಷನ್ ಜಾಸ್ತಿ ಇರುತ್ತೆ ಇಲ್ಲಿ ನಾಲಿಗೆ ಕೆಳಗಡೆ, ಯಾಕಂದರೆ ಅಲ್ಲಿ ವೆಯ್ನ್ಸ್ ಎಲ್ಲ ಕೂಡ ತುಂಬ ಸರ್ಫೇಸಲ್ಲಿದೆ. ನೀವು ಜಸ್ಟ್ ನಾಲಿಗೆ ಮೇಲೆತ್ತಿ ನೋಡ್ಕೊಳ್ಳಿ, ನೋಡ್ಕೊಂಡ್ರೆ ವೆಯ್ನ್ಸ್ ಹಾಗೆ ಬ್ಲೂಯಿಶ್ ಆಗಿ ಕಾಣ್ತಾ ಇರ್ತವೆ. ಅದೆಲ್ಲ ಲೈಕ್ ಹೈಲಿ ರೆಸೆಪ್ಟಿವ್ ವೆಯ್ನ್ಸ್ ಅವು. ಆ ಒಂದು ವೆಯ್ನ್ಸು ಅಲ್ಲಿಂದ ಅಬ್ಸಾರ್ಪ್ಷನ್, ಆ ಆಯಿಲ್ ಲೈಟಾಗಿ ಸ್ವಲ್ಪ ಅಬ್ಸರ್ವ್ ಆಗಿ ಅದು ಎಲ್ಲಿಗೆ ಹೋಗುತ್ತೆ, ಡೈರೆಕ್ಟಾಗಿ ಬ್ರೈನ್ಗೆ ಹೋಗುತ್ತೆ. ಇಲ್ಲಿಂದ ಬ್ರೈನ್ಗೆ ಕನೆಕ್ಷನ್ ಇರುತ್ತೆ ಡೈರೆಕ್ಟಾಗಿ. ಸೊ ಆಯಿಲ್ನ ಕೆಲವು ಅಂಶಗಳು ಬ್ರೈನ್ಗೆ ಹೋಗ್ಬಿಟ್ಟು ಬ್ರೈನ್ನ ಆಕ್ಟಿವಿಟಿನೂ ಆಕ್ಟಿವೇಟ್ ಮಾಡುತ್ತೆ. ಅದು ಬ್ರೈನ್ ಆಕ್ಟಿವೇಟ್ ಮಾಡುತ್ತೆ. ಬ್ರೈನ್ ಆಕ್ಟಿವೇಟ್ ಆದಾಗ ಏನಾಗುತ್ತೆ, ನಮಗೆ ಲೈಕ್ ಡಿಪ್ರೆಸಿವ್ ಟೆಂಡೆನ್ಸಿಗಳು ಕಡಿಮೆ ಆಗ್ತವೆ. ನೀವು ಆಯಿಲ್ ಪುಲ್ಲಿಂಗ್ ಮಾಡಿರೋ ದಿನ ನೋಡಿ ಕಂಪ್ಲೀಟಾಗಿ ಇಡೀ ದಿನ ನೀವು ಫ್ರೆಶ್ ಆಗಿರ್ತೀರ. ಅಷ್ಟು ನೀವು ಬೇಕಾದ್ರೆ ಎಕ್ಸ್ಪೀರಿಯನ್ಸ್ ಮಾಡಿ ನೋಡಿ. ನೀವು ಆಯಿಲ್ ಪುಲ್ಲಿಂಗ್ ಮಾಡಿರೋ ದಿನ ಲೈಕ್ ಮೈಂಡ್ ಫುಲ್ಲು ಕಾಮ್ ಆಗಿರುತ್ತೆ. ಯಾಕಂತಂದರೆ ಮೈಂಡಿಗೆ ಬ್ರೈನಿಗೆ ಬೇಕಾಗಿರ್ತಕ್ಕಂಥ ಒಂದು ನ್ಯೂಟ್ರಿಷನ್ ನರಿಷ್ಮೆಂಟು ಅಲ್ಲಿಂದ ಸಿಕ್ಕಿರುತ್ತೆ. Because brain is nothing but 90-95% it is just a fat, pure fat ಅದು. ಹಂಗಾಗಿ ತುಪ್ಪ ತಿನ್ನೋರಿಗೆ ಬ್ರೈನ್ ತುಂಬ ಹೆಲ್ತಿಯಾಗಿರುತ್ತೆ, ಬೆಣ್ಣೆ ತಿನ್ನೋರಿಗೆ ಹೆಲ್ತಿ ಇರುತ್ತೆ, ಒಮೆಗಾ 3 ಫ್ಯಾಟಿ ಆಸಿಡ್ ತೊಗೊಳೋರ್ಗಿರುತ್ತೆ, ಮತ್ತು ಕೋಕೋನಟ್ ಆಯಿಲ್ ಪ್ರತಿದಿನ ಸೇವನೆ ಮಾಡೋರ್ಗಿರುತ್ತೆ, ಮತ್ತು ಎಳ್ಳೆಣ್ಣೆ, ಈ ಥರ ಸ್ಯಾಚುರೇಟೆಡ್ ಫ್ಯಾಟ್ ನಾವು ತೊಗೊಳೋರಿಗೆ ತುಂಬ ಚೆನ್ನಾಗಿರುತ್ತೆ. ಸೊ ಅದನ್ನು ಬಾಯಲ್ಲಿ ಹಾಕೊಂಡು ಚೆನ್ನಾಗಿ ಇದು ಮಾಡುವಾಗ ಅಲ್ಲಿಂದ ಡೈರೆಕ್ಟಾಗಿ ಅಬ್ಸಾರ್ಪ್ಷನ್ ಆಗುತ್ತೆ ಒಂದು.
ನೆಕ್ಸ್ಟ್ ಬಂದು ಈ ನಾವು ಏನು ಮೂವ್ಮೆಂಟ್ ಮಾಡ್ತೀವಲ್ಲ, ನಮಗೆ ಕರೆಕ್ಟಾಗಿ ಈ ಜಾಲೈನ್ ಕರೆಕ್ಟಾಗಿ ಮೇಂಟೈನ್ ಆಗುತ್ತೆ. ಯಾಕಂದರೆ ಇಲ್ಲಿರ್ತಕ್ಕಂಥ ಫೇಸ್ ಫ್ಯಾಟ್ ನಾವು ಹಿಂಗೆ ಹಿಂಗೆ ಹಿಂಗೆಲ್ಲ ಮಾಡ್ತಾ ಇರುವಾಗ ಅದು ಕಂಪ್ಲೀಟಾಗಿ ಇಲ್ಲಿರ್ತಕ್ಕಂಥ ಬಕ್ಕಲ್ ಫ್ಯಾಟೆಲ್ಲ ರಿಮೂವ್ ಮಾಡ್ತಾ ಹೋಗುತ್ತೆ. ಕೆಲವರಿಗೆಲ್ಲ ಈ ಥರ ಇರುತ್ತೆ, ಅದೆಲ್ಲ ರಿಮೂವ್ ಮಾಡುತ್ತೆ ಅದು. ಮತ್ತು ಮಸಲ್ಸ್ನ ತುಂಬ ಸ್ಟ್ರೆಂತ್ ಮಾಡುತ್ತೆ. ಏನು ನಾವು ಮ್ಯೂಕೋಸ್ ಲೈಕ್ ಈ ಒಂದು ಜಾಲೈನ್ ಮಸಲ್ಸ್ ಅಂತ ಕರಿತೀವ, TM joint muscles, ಅದನ್ನು ಸ್ಟ್ರೆಂಥನಿಂಗ್ ಮಾಡುತ್ತೆ. ಮತ್ತು TM joint, ಈ ಟೆಂಪೋರೋ ಮ್ಯಾಂಡಿಬ್ಯುಲರ್ ಜಾಯಿಂಟ್ ಇದೆಯಲ್ಲ, ಅದು ಕಂಪ್ಲೀಟಾಗಿ ನಾವು ಮೂವ್ಮೆಂಟ್ ಮಾಡಿ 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 ಇದು ಮಾಡುತ್ತೆ. ಆಮೇಲೆ ಸ್ನೇಹಿತರೆ, ವೆರಿ ಇಂಪಾರ್ಟೆಂಟ್ ಒಂದು, ಇದರಿಂದ ಸ್ನೋರಿಂಗು ಅವಾಯ್ಡ್ ಆಗುತ್ತೆ. ಸ್ನೋರಿಂಗ್ ಅವಾಯ್ಡ್ ಆಗುತ್ತೆ ಅಂತಂತಂದರೆ ಅದು ಹೆಂಗೆ ಅಂತಂದರೆ, ಇಲ್ಲಿ ಥ್ರೋಟು ಇಲ್ಲೆಲ್ಲ ಇಲ್ಲೇ ಕಂಪ್ಲೀಟಾಗಿ ಬಕ್ಕಲ್ ಇದು ಏನು ನೆಕ್ ಹತ್ರ ಫ್ಯಾಟ್ ಇರುತ್ತಲ್ಲ, ಇದು ಕಂಪ್ಲೀಟಾಗಿ ಫ್ಯಾಟ ರಿಮೂವ್ ಮಾಡುತ್ತೆ ಅದು. ಅಂದರೆ ನೀವು ಮಾಡ್ತಾ ಪ್ರತಿನಿತ್ಯ ಮಾಡ್ತಾ ಒಂದು 100 ಡೇಸ್ 200 ಡೇಸ್ ಮಾಡಿಬಿಟ್ರೆ ಕಂಪ್ಲೀಟಾಗಿ ಇಲ್ಲದಿರೋ ಫ್ಯಾಟ್ ಎಲ್ಲ ಹೋಗುತ್ತೆ. ಜೊತೆಗೆ ನಾವು ಹೇಳಿರೋ ಡಯಟು ಮಾಡಬೇಕು, like high insulin diet, like high insulin ಫುಡ್ನ ತೊಗೋಬಾರ್ದು ಅದು. ಸೊ ಈ ಥರ ಮಾಡುತ್ತೆ, ಸ್ನೋರಿಂಗ್ ಅವಾಯ್ಡ್ ಆಗುತ್ತೆ. ಮೇಯ್ನ್ಲಿ ಮುಖ್ಯವಾಗಿ ನಾವು ಲೈಕ್ ಯೂಶಲಿ ಜಾಸ್ತಿ ಮಾತಾಡ್ತಕ್ಕಂಥ ಟೆಂಡೆನ್ಸಿ ಇರುತ್ತೆ ಕೆಲವ್ರಿಗೆ. ಅದೇನಕ್ಕಂದರೆ ಅದೊಂಥರ ಬಾಯಿ ಮೂವ್ಮೆಂಟ್ ಮಾಡ್ತಾನೆ ಇರ್ಬೇಕು, ಅದಕ್ಕೋಸ್ಕರ ಅದು ಮಾತಾಡ್ತಕ್ಕಂಥ ಅಭ್ಯಾಸ ಇರುತ್ತೆ. ನಾವು ಅದನ್ನು ಆಯಿಲ್ ಪುಲ್ನ ಕಂಟಿನ್ಯೂಸ್ ಆಗಿ ಎವ್ರಿ ಡೇ ಮಾರ್ನಿಂಗ್ ಎದ್ದ ತಕ್ಷಣ ಅದನ್ನು ಚೆನ್ನಾಗಿ ಈ ಥರ ಈ ಥರ ಈ ಥರ ಮಾಡುವಾಗ ಆ ನಾಲ್ಗೆ ಹತ್ತ ಇತ್ತ ಹತ್ತ ಇತ್ತೆಲ್ಲ ಆಡಿಸುವಾಗ ಆ ಕಂಪ್ಲೀಟಾಗಿ ಅದರೊಳಗಿರ್ತಕ್ಕಂಥ ಲೈಕ್ ನಮಗೆ ಆಲ್ರೆಡಿ ಒಂದು ಮಸಲ್ಸ್ ಹೆಂಗೆ ಈಗ ಬೆಳಗ್ಗೆ ಎದ್ದ ತಕ್ಷಣ 1 ಅವರ್ ಎಕ್ಸಸೈಸ್ ಮಾಡಿಬಿಟ್ರೆ ಮತ್ತೆ ಇಡೀ ದಿನ ನಮಗೆ ಒಂಥರ ಸೈಲೆಂಟಾಗಿರಬೇಕು, ಕುತ್ಕೋಬೇಕಂತ ಹೆಂಗೆ ಅನ್ಸುತ್ತೆ, ಆಕ್ಟಿವ್ ಆಗಿರುತ್ತೆ, ಬಟ್ ಒಂದು ಸ್ವಲ್ಪ ರೆಸ್ಟ್ ಬೇಕಂತ ಇರುತ್ತೆ ಮಸಲ್ಸ್ಗೆ. ಅದೇ ಥರನೇ ನಾಲ್ಗೆಗೆ ಮತ್ತು ಲಿಪ್ಸ್ಗೆ ರೆಸ್ಟ್ ಬೇಕಂತ ಅನ್ಸಿ ಒಂದು ನ್ಯಾಚುರಲ್ ಸೈಲೆನ್ಸ್ ಬರುತ್ತೆ ನಮಗೆ. ಬ್ರೈನಿಂದನೂ ನಮಗೆ ಸಪೋರ್ಟಾಗೆ ಒಂದು ಆ್ಯಂಟಿ ಡಿಪ್ರೆಸಿವ್ ಪ್ರಾಪರ್ಟಿ, ಆ್ಯಂಟಿ ಡಿಪ್ರೆಸಿವ್ ಟೆಂಡೆನ್ಸಿ ಇರುತ್ತೆ. ಅದೇ ಥರನೇ ನಾವು ಓವರಲ್ಲಿ ಕೂಡ ಸೈಲೆಂಟಾಗಿರಬೇಕು, ಜಾಸ್ತಿ ಮಾತಾಡ್ಬೋದು, ಅನಾವಶ್ಯಕ ಮಾತಾಡ್ಬಾರ್ದು ಅಂತ ಅನಿಸುತ್ತೆ. ಲೈಕ್ ಸೈಲೆನ್ಸ್ ಜಾಸ್ತಿ ಆಗುತ್ತೆ ಇದರಿಂದ. ಮತ್ತು ಇನ್ನೊಂದು ವೆರಿ ಇಂಪಾರ್ಟೆಂಟ್ ಅಂತಂದರೆ ನಾಲ್ಗೆ ಮೇಲೆ ಇರ್ತಕ್ಕಂಥ ಟೇಸ್ಟ್ ಬಡ್ಸ್ನೆಲ್ಲ ಅದು ಕ್ಲೀನ್ ಮಾಡುತ್ತೆ. ನಾಲ್ಗೆ ಮೇಲೆ ಅದು ಟೇಸ್ಟ್ ಬಡ್ಸ್ ಅಂತಂದರೆ 3 ಲೆವೆಲ್ ಇರುತ್ತೆ. ಇದು like anterior tongue, middle tongue and posterior tongue. ಎಲ್ಲ ಟೇಸ್ಟ್ ಬಡ್ಸು ಕ್ಲಿಯರ್ ಮಾಡೋದ್ರಿಂದ ನಾವು ಊಟ ಮಾಡುವಾಗ ಚೆನ್ನಾಗೆ ಲೈಕ್ ಊಟದಲ್ಲೂ ಕೂಡ ಚೆನ್ನಾಗಿ ಟೇಸ್ಟ್ ಅನಿಸುತ್ತೆ. ಕೆಲವರಿಗೆ ನೀವು ನೋಡಿ ಅದು ಲೈಕ್ ನಾಲ್ಗೆ ಮೇಲೆ ಇಷ್ಟು ದಪ್ಪ ಲೈಕ್ ಒಂದು ಲೇಯರ್ ಕೋಟಿಂಗೇ ಕುತ್ಕೊಂಡ್ಬಿಟ್ಟಿರುತ್ತೆ. ಬಾಡಿಲಿರ್ತಕ್ಕಂಥ ಟಾಕ್ಸಿನ್ಸ್ ಎಲ್ಲ ಅದು ರಿಮೂವ್ ಮಾಡ್ತಾ ಇರುತ್ತೆ. ಆ ಕೋಟಿಂಗ್ ಹಂಗೆ ಇರುತ್ತೆ, ತಿಂಗಳುಗಟ್ಟಲೆ ವರ್ಷಗಟ್ಟಲೆ ಹಂಗೆ ಇರುತ್ತೆ. They don't even care. ನಾವು ಜಸ್ಟ್ ಮಾಡೋದು ಬಂದು ಒಂದು ಟಂಗ್ ಕ್ಲೀನ್ ಮಾತ್ರ ಮಾಡ್ಕೊಂತೀವಿ, ಮತ್ತೆ ಉತ್ಪತ್ತಿ ಆಗುತ್ತೆ. ಸೊ ಇದೇನು ಮಾಡುತ್ತೆ ಆಯಿಲ್ ಪುಲ್ಲಿಂಗ್, ಅಲ್ಲಿರ್ತಕ್ಕಂಥ ಟಾಕ್ಸಿನ್ಸ್ನ ನಾಲ್ಗೆ ಮೇಲೆ ಇರ್ತಕ್ಕಂಥ ಟೇಸ್ಟ್ ಬಡ್ಸ್ ಇರ್ತಕ್ಕಂಥ ಟಾಕ್ಸಿನ್ಸ್ನೆಲ್ಲ ರಿಮೂವ್ ಮಾಡಿಬಿಟ್ಟು ನಮ್ಮ ಟೇಸ್ಟ್ ಪರ್ಸೆಪ್ಷನ್ನ ಜಾಸ್ತಿ ಮಾಡುತ್ತೆ ಅದು. ಸೊ ಅದ್ರ ಜೊತೆಗೆ ನಮ್ಮ ಏನು ಈ ನಮ್ಮ ಇಡೀ ದೇಹದ ಈ ನಾಡಿ ಮಂಡಲಕ್ಕೆ ನಾಲ್ಗೆ ಕನೆಕ್ಷನ್ ಇರುತ್ತೆ. ಸೊ ಜ್ವರ ಬಂದಾಗ ನೋಡಿ, ನಾಲ್ಗೆ ನಾರ್ಮಲಿ ನ್ಯಾಚುರಲ್ ತಿಕ್ ಕೋಟಿಂಗ್ ಆಗುತ್ತೆ, ಅದನ್ನ ಆಮ ಕೋಟಿಂಗ್ ಅಂತಾರೆ. ಲೈಕ್ ಅಥವಾ toxins or poisons of the body ಬಂದು ಅಲ್ಲಿ ಸೇರ್ಕೊಂಡಿದೆ ಅಂತ. ಬಾಡಿಲಿ ಟಾಕ್ಸಿನ್ಸ್ ಜಾಸ್ತಿ ಆಗ್ಲುವಾಗಲೇ ಜ್ವರ ಬರುತ್ತೆ ಅನ್ನೋದೊಂದು ಕಾನ್ಸೆಪ್ಟ್ ಇದೆ. ಸೊ ಅಷ್ಟು ಅನ್ವಾಂಟೆಡ್ ಟಾಕ್ಸಿನ್ಸ್ನ ಅದು ಕ್ಲೀನ್ ಮಾಡಿ ಹಾಕುತ್ತೆ. ನಾಲ್ಗೆ ಮೇಲಿಂದ ಡೈಲಿ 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 ತೆಗೆದು ಹಾಕುವಾಗ ಅಷ್ಟು ಬಾಡಿಲಿರ್ತಕ್ಕಂಥ ಎಲ್ಲ ಟಾಕ್ಸಿನ್ಸ್ಗಳು ಬರೋದಕ್ಕೆ ಅದು ಸಹಕಾರಿ ಆಗುತ್ತೆ. ಮತ್ತು ಇದ್ರ ಮುಖ್ಯವಾಗಿ ವೆರಿ ಇಂಪಾರ್ಟೆಂಟ್ ಬಂದು ಇದು ಲಿವರ್ನ ಕ್ಲೆನ್ಸ್ ಮಾಡುತ್ತೆ ಅಂತ ಹೇಳ್ತಾರೆ. ಲಿವರ್ನ ಕ್ಲೆನ್ಸ್ ಮಾಡುತ್ತೆ, ಯಾಕಂದರೆ ಫ್ಯಾಟಿ ಲಿವರ್ ಇರ್ತಕ್ಕಂಥದ್ದು ಲಿವರು ಮತ್ತು ಇದು ಆಲ್ಕೋಹಾಲ್ ಅಭ್ಯಾಸ ಇರ್ತಕ್ಕಂಥವ್ರು ಲಿವರ್ ಮೇಲೆ ತುಂಬ ಇರುತ್ತೆ. ಶುಗರ್ ಇಂಟೇಕ್ ಜಾಸ್ತಿ ಮಾಡೋರು, ಫ್ರೂಟ್ಸ್ ತಿನ್ನೋರು, ಫ್ರಕ್ಟೋಸ್ ಜಾಸ್ತಿ ಯೂಸ್ ಮಾಡೋರು, ಅವ್ರಿಗೆಲ್ಲರಿಗೂ ಕೂಡ ಲಿವರ್ ಮೇಲೆ ಒಂದು ಒಂದು ಬರ್ಡನ್ ಇರುತ್ತೆ. ಮತ್ತು ರಿಫೈನ್ಡ್ ಆಯಿಲ್ ಎಲ್ಲ ಜಾಸ್ತಿ ಯೂಸ್ ಮಾಡೋರಿಗೆಲ್ಲ. ಸೊ ಆ ಒಂದು ಏನು ಲಿವರ್ ಮೇಲೆ ಏನೇನು ಟಾಕ್ಸಿನ್ಸ್ ಡೆಪಾಸಿಟ್ ಆಗುತ್ತೋ ಅದನ್ನು ಕೂಡ ಈ ಒಂದು ನಾಡಿ ಹೆಂಗೆ ತೆಗಿತೆ ಸರ್ ಬಾಯಲ್ಲಿ ಮುಕ್ಕಳಿಸಿದ ಅಂದರೆ ಲೈಕ್ ನಾಡಿಗಳ ಮುಖಾಂತರ ಅದು ಮೇಲ್ಗಡೆ ರಿಮೂವ್ ಮಾಡಿ ಹಾಕೋಣಂತೆ. ಅದು ಒಂದು ವೆರಿ ಇಂಪಾರ್ಟೆಂಟು ಲೈಕ್ ಇದು. ಸೊ ನೆಕ್ಸ್ಟ್ ಬಂದು ಹ್ಯಾಲಿಟೋಸಿಸ್ ಅಂತ ಕರಿತೀವಿ, ಅಂದರೆ ಬ್ಯಾಡ್ ಬ್ರೆತ್ತು. ಅದು ಮೌತಿಂದ ಉತ್ಪತ್ತಿ ಆಗಲ್ಲ, ಯೂಶಲಿ ಬಂದು ಅದು ಅನ್ಡೈಜೆಸ್ಟೆಡ್ ಫುಡ್, ನಮ್ಮ ಫುಡ್ಡು ಕರೆಕ್ಟಾಗಿ ಇದಾಗ್ತಿರಲ್ಲ, ಅವ್ರಿಗೆ GERD, gastro oesophageal reflux disease ಆ ಥರದ್ದೆಲ್ಲ ಇರುತ್ತೆ. ಹಂಗೆಲ್ಲ ಇರುವಾಗ ಅದನ್ನು ಕಂಪ್ಲೀಟಾಗಿ ಅದು ರಿಮೂವ್ ಮಾಡಿ ಆಚೆ ಹಾಕುತ್ತೆ. ಲೈಕ್ ಹ್ಯಾಲಿಟೋಸಿಸ್ಸು ಅಂದರೆ ಬ್ಯಾಡ್ ಬ್ರೆತ್ ಕಮ್ಮಿ ಆಗುತ್ತೆ. ಮತ್ತು ಇದು ಮುಖ್ಯವಾಗಿ ಏನಂದರೆ ನಾವು ಆಯಿಲ್ ಪುಲ್ಲಿಂಗ್ ಮಾಡುವಾಗ ನಮಗೆ ಒಂದು ಒಳ್ಳೆ ಡೀಪ್ ಸ್ಲೀಪ್ ಬರೋಕ್ಕೆ ಇದು ಸಪೋರ್ಟ್ ಆಗುತ್ತೆ. ಯಾಕಂತಂದರೆ ಡೀಪ್ ಸ್ಲೀಪ್ ಹೆಂಗೆ ಅಂತಂತಂದರೆ ಇದಕ್ಕೆ ಇದ್ರದ್ದೇ ಆಗಿರ್ತಕ್ಕಂಥ ಒಂದು ಮೆಥಡ್ ಇದೆ, ಆ ಡೀಪ್ ಸ್ಲೀಪ್ ಬರುತ್ತೆ. ಈ ಥರ ಮೆನ್ಷನ್ ಮಾಡ್ತಾ ಹೋದರೆ ಪ್ರತಿಯೊಂದು ಸಿಸ್ಟಮು ಕಣ್ಣು ಚೆನ್ನಾಗಾಗುತ್ತೆ, ಕಿವಿ ಸೆನ್ಸಸ್ ಎಲ್ಲ ನೋಡಿ, ಇಡೀ ಬಾಡಿಲಿರ್ತಕ್ಕಂಥ ಎಲ್ಲ ಸೆನ್ಸಸ್ ಇರುತ್ತೆ. ಸೊ ಹೆಡ್ ಆ್ಯಂಡ್ ನೆಕ್ನ ಕ್ಲೀನ್ ಮಾಡುತ್ತೆ ಅಂತಂದರೆ ಅದು ಕಣ್ಣಿಂದ ಹಿಡಿದು ಮೂಗಿಂದ ಹಿಡಿದು ಕಿವಿ ಮತ್ತು brain, then skin and tongue, taste buds ಅದನ್ನೆಲ್ಲನೂ ಕೂಡ ಕಂಪ್ಲೀಟಾಗಿ ಶುದ್ಧಿ ಮಾಡುತ್ತೆ. One of the very powerful activity ಒಂದು ದಿನದಲ್ಲಿ ನಾವು ಮಾಡ್ಬೇಕಂದ್ರೆ ಹೆಂಗೆ ನಾವು ಪ್ರತಿದಿನ ನಾವು ಬೆಳಗ್ಗೆ ಎದ್ದ ತಕ್ಷಣ ಒಂದು ಎಕ್ಸಸೈಸು ಅದು ರುಟೀನ್ ಮಾಡೋದು, ಸನ್ಲೈಟಲ್ಲಿ ಇರೋದು ಹೆಂಗೆ ಒಂದು ವೆರಿ ಇಂಪಾರ್ಟೆಂಟ್ ಆ್ಯಕ್ಟಿವಿಟಿ ಇದೆಯೋ, ಇದು ಕೂಡ one of the very important health routine ಅಂತ ಹೇಳ್ಬೋದು ಸ್ನೇಹಿತರೆ. ಸೊ ಇದನ್ನು ಹೆಂಗೆ ಮಾಡೋದು ಅಂತಂದರೆ ಬೆಳಿಗ್ಗೆ ಎದ್ದ ತಕ್ಷಣ ಯೂಶಲಿ ನಮ್ಮ ಎಲ್ಲ ಸ್ನೇಹಿತರಿಗೂ ಪೇಷಂಟ್ಸ್ಗೂ ಹೇಳ್ತಕ್ಕಂಥದ್ದು ಬಂದು ಬೆಳಿಗ್ಗೆ ಎದ್ದ ತಕ್ಷಣ ಕೋಕೋನಟ್ ಆಯಿಲ್ ಯೂಶಲಿ ಬೆಸ್ಟ್ ಬಂದು ಕೋಕೋನಟ್ ಆಯಿಲು ಅಥವಾ ಜಿಂಜಿಲಿ ಆಯಿಲ್, ಎಳ್ಳೆಣ್ಣೆ, ಎರಡರಲ್ಲಿ ಎರಡನ್ನೂ ಯೂಸ್ ಮಾಡ್ಬೋದು. ಕೆಲವರು ತುಪ್ಪನೂ ಯೂಸ್ ಮಾಡ್ತಾರೆ. ಕೋಕೋನಟ್ ಆಯಿಲ್ಗೆ ಮೆಥಡ್ ಯಾವ ಥರ ಅಂತಂದರೆ ಒಂದು ಹಾಫ್ ಲೀಟ್ರ್ ಕೋಕೋನಟ್ ಆಯಿಲ್ ತಗೊಳ್ಳಿ, virgin cold pressed coconut oil best. ಅಂದರೆ ತೆಂಗಿನ ಕಾಯಿಂದ ಮಾಡಿರ್ತಕ್ಕಂಥ, ತೆಂಗಿನ ಹಾಲಿಂದ ಮಾಡಿರ್ತಕ್ಕಂಥ ಕೋಕೋನಟ್ ಆಯಿಲ್ ತುಂಬ ಚೆನ್ನಾಗಿ ಬೆನಿಫಿಟ್ ಆಗುತ್ತೆ. ಅದಕ್ಕೆ ಅದನ್ನು 15 ml ಅಥವಾ 20 ml ಬಾಯಲ್ಲಿ ಹಾಕ್ಕೊಂಡ್ಬಿಟ್ಟು ಬ್ರಷ್ ಮಾಡೋಕ್ಕಿಂತ ಮುಂಚೆ ಎದ್ದ ಜಸ್ಟ್ ಬೆಡ್ ಪಕ್ಕನೇ ಇಟ್ಕೊಂಡಿರಿ, ಬಾಯೊಳಗೆ ಹಾಕೊಂಬಿಟ್ಟೆ ನೀವು ವಾಶ್ರೂಮ್ಗೆ ಹೋಗಿ just keep on like pulling ಮಾಡ್ತಾನೆ ಇರಿ, ಬಾಯೊಳಗೆ ಮುಕ್ಕಳಿಸ್ತಾನೆ ಇರಿ. ಅಂದರೆ ಈ ಥರ ಕಂಟಿನ್ಯೂಸಾಗಿ ಮುಕ್ಕಳಿಸ್ತಾನೆ ಇರಿ, ಮುಕ್ಕಳಿಸಿ ಮುಕ್ಕಳಿಸಿ ಅದು ಕಂಪ್ಲೀಟಾಗಿ ಲೈಕ್ ಹೋಗುತ್ತೆ. ಈ ಥರ ಲೆಫ್ಟು ರೈಟು ಅದೆಲ್ಲ ಕಂಪ್ಲೀಟಾಗಿ ಫೇಸೆಲ್ಲ ಒಳ್ಳೆ ಶೇಪ್ ಬರಬೇಕು ಅಂತ ಇದ್ದರೆ, ಅಂದರೆ ನಮಗೆ ವಯಸ್ಸಾದಾಗ ರಿಂಕಲ್ಸ್ ಬರಬಾರ್ದು ಮುಖದಲ್ಲಿ. ನೋಡಿ ಕೆಲವರಿಗೆಲ್ಲ ದವಡ ಈ ಥರ ಒಳಗಡೆ ಹೋಗುತ್ತೆ ವಯಸ್ಸಾದಾಗ, ಅದು ಆ ಥರ ಆಗಬಾರ್ದು. ಈ ಮಸಲ್ಸ್ ಎಲ್ಲ ಟೋನ್ಡ್ ಅಪ್ ಆಗಿರಬೇಕು, ಫೇಶಿಯಲ್ ಮಸಲ್ಸ್ ಟೋನ್ಡ್ ಅಪ್ ಇರಬೇಕು. ಮತ್ತು ನಿಮಗೆ ಒಳ್ಳೆ ಫೇಶಿಯಲ್ ಎಕ್ಸ್ಪ್ರೆಷನ್ ಬರೋದಕ್ಕೆ ಅದು ಹೆಲ್ಪ್ ಆಗಬೇಕಂದ್ರೆ one of the best facial muscle exercise ಇದು ಆಯಿಲ್ ಪುಲ್ಲಿಂಗ್ ಅನ್ನೋದು. ಸೊ ಅದನ್ನು ಲೈಕ್ ಜಸ್ಟ್ ಹಾಕ್ಕೊಂಡು ಮಾಡ್ತಾಯಿರಿ, ಒಂದು 15 to 20 minutes ಮಾಡ್ತಾರೆ, ಅದು ನಿಮಗೆ ಗೊತ್ತಾಗ್ತಾ ಹೋಗುತ್ತೆ. ಆಯಿಲಿರೋ ಟೆಂಡೆನ್ಸಿ ಬಂದು ವಾಟರ್ ಆಗುತ್ತೆ, ಅದು ವಾಟರ್ ಆಗೋವರೆಗೂ ಚೆನ್ನಾಗಿ ಮುಕ್ಕಳಿಸ್ತಾರೆ. ಅದ್ರ ಜೊತೆಗೆ ನೀವು ಬೇರೆ ಆಕ್ಟಿವಿಟೀಸ್ ಮಾಡಂಗಿರೋ ಮಾಡಿ ಅಥವಾ ಸನ್ಲೈಟಲ್ಲಿ ಕುತ್ಕೊಳ್ಳಂಗಿರೋ ಕುತ್ಕೊಳ್ಳಿ. ಫಸ್ಟು ಬ್ರಷ್ ಆಯಿಲ್ ಪುಲ್ಲಿಂಗ್ ಮಾಡಿದ್ಮೇಲೆ ನೆಕ್ಸ್ಟ್ ಆಕ್ಟಿವಿಟೀಸು. ನೆಕ್ಸ್ಟ್ ಆಕ್ಟಿವಿಟೀಸ್ ಅಂದರೆ then ಆದಮೇಲೆ ಅದನ್ನು ಉಗಿಬೇಕು. ಎಲ್ಲಿ ಉಗಿಬೇಕಂದ್ರೆ ಸ್ನೇಹಿತರೆ, ಇದೊಂದು ವೆರಿ ಇಂಪಾರ್ಟೆಂಟ್ ಗುಟ್ಟು. ಮಕ್ಕಳು ಮರಿ ಓಡಾಡ್ತಕ್ಕಂಥ ಜಾಗದಲ್ಲಿ ಉಯ್ಯೋಕೋಬೇಡಿ, ನಾರ್ಮಲಿ ಸಿಂಕಲ್ಲೆಲ್ಲ ಉಯ್ಯೋಕೋಬೇಡಿ. ಇದು ಯಾಕಂದರೆ ಬಾಡಿಲಿರ್ತಕ್ಕಂಥ ಅಷ್ಟು ವೇಸ್ಟ್ ಪ್ರಾಡಕ್ಟ್ ಸೇರ್ಕೊಂಡಿರುತ್ತೆ, ಅಷ್ಟು ಬ್ಯಾಕ್ಟೀರಿಯಾಗಳೆಲ್ಲ ಇರುತ್ತೆ, ಅಷ್ಟು ಕ್ರಿಮಿಕೀಟಗಳೆಲ್ಲ ತುಂಬಿರ್ತಕ್ಕಂಥ ಒಂದು ವೇಸ್ಟ್ ಇದು. ಈ ಬಾತ್ರೂಮ್ ತೊಳೆದ್ರೆ ಹೆಂಗೆ ಅಲ್ಲಿ ವೇಸ್ಟ್ ಬರುತ್ತೋ ಅದೇ ಥರನೇ ಇರುತ್ತೆ ಅದು. ಅದನ್ನು ಆಚೆ ಉಗಿಬೇಕು. ಅದನ್ನು ಆಚೆ ಅಂತಂದರೆ ಲೈಕ್ ಬೆಟರ್ ಬಂದು ಕಮೋಡಲ್ಲೋ ಅಲ್ಲೆಲ್ಲ ಉಗಿದ್ಬಿಟ್ಟು ಚೆನ್ನಾಗಿ ಆಮೇಲಿಂದ ಬಾಯಲ್ಲಿ ಬಿಸಿನೀರು ಹಾಕೊಂಡು ಇನ್ನೊಂದು ಜಸ್ಟ್ ಒಂದು 15 to 20 seconds ಚೆನ್ನಾಗಿ ಮುಕ್ಕಳಿಸ್ಬಿಟ್ಟು ಒಂದು ಸರಿ ಇದಾಗುತ್ತೆ. ಆಮೇಲಿಂದ ಬ್ರಷ್ ಮಾಡಿ. ಬ್ರಷ್ ಮಾಡಿ ಆದಮೇಲೆ then you come out. ಜೊತೆಗೆ ಲೈಕ್ ವಾಶ್ರೂಮ್ ಅದೆಲ್ಲ ಮುಗಿಸ್ಕೊಂಡ್ಬಿಟ್ಟು then ನೀವು ಒಂದು 15 ml coconut, 10 ml coconut ಆಯಿಲ್ನ ಕುಡಿದ್ಬಿಡಿ. ಯಾಕಂದರೆ coconut oil is very important. ಅದ್ರದ್ದು ಆ ವಿಡಿಯೋನ ನೋಡಿ, ಆ ವಿಡಿಯೋ ಅಲ್ಲಿ ಲಿಂಕ್ ಇಲ್ಲಿ ಹಾಕಿರ್ತೀನಿ, ಆ ವಿಡಿಯೋ ನೋಡಿ. ಅದರಲ್ಲಿ ತುಂಬ ತುಂಬ ಪವರ್ಫುಲ್ ಕೋಕೋನಟ್ ಆಯಿಲ್ ಕುಡಿಯೋದ್ರಿಂದ ತುಂಬ ಪವರ್ಫುಲ್ ಬೆನಿಫಿಟ್ಸ್ ಇದೆ. ಇಡೀ ಬಾಡಿನ ಸರ್ವಾಂಗನೂ ಅದು ಟೇಕ್ ಕೇರ್ ಮಾಡುತ್ತೆ. ಸೊ ಈ ಥರ ಮಾಡಿಬಿಟ್ಟು ನೆಕ್ಸ್ಟು ಒಂದು ವೆರಿ ಇಂಪಾರ್ಟೆಂಟ್ ಟಿಪ್ ಏನಂತಂದರೆ, ಅದು ಯಾವ ಥರ ಮಾಡೋ, ಕೋಕೋನಟ್ ಆಯಿಲ್ಗೆ ಹಾಫ್ ಲೀಟ್ರ್ ಕೋಕೋನಟ್ ಆಯಿಲ್ಗೆ ವಿಟಮಿನ್ ಡಿನ ಮಿಕ್ಸ್ ಮಾಡ್ಕೊಂಡು ಇಟ್ಕೊಂಡು ಆ ಆಯಿಲ್ನ ಯೂಸ್ ಮಾಡಿದ್ರೆ ತುಂಬ ಬೆನಿಫಿಟ್ಟು. ವಿಟಮಿನ್ ಡಿ ಎಲ್ಲಿ ಸಿಗುತ್ತೆ ಅಂದರೆ ಅರಚಿಟಾಲ್ ಅಂತ 6 lakh, ಅರಚಿಟಾಲ್ 6 lakh ಅಂತ ಒಂದು ಇಂಜೆಕ್ಷನ್ ಸಿಗುತ್ತೆ. ಆ ಇಂಜೆಕ್ಷನ್ ತೊಗೊಂಡು ನೀವೇ ಒಂದು ಸಿರಿಂಜಲ್ಲಿ ತೊಗೊಂಡ್ಬಿಟ್ಟು 1 ml ಇರುತ್ತೆ, ಅದನ್ನು ಹಾಫ್ ಲೀಟ್ರ್ ಕೋಕೋನಟ್ ಆಯಿಲಲ್ಲಿ ಹಾಕ್ಕೊಳ್ಳಿ. ಹಾಕೊಂಬಿಟ್ಟು ಅದನ್ನು ಒಂದು ಸರಿ ಶೇಕ್ ಮಾಡಿ ಇಟ್ಬಿಟ್ಟು ಸಾಕು. ಪ್ರತಿದಿನ ಬೆಳಗ್ಗೆ ಅದರಿಂದ 15 15 ml ತಗೊಳ್ತಾ ತಗೊಳ್ತಾ ಆಯಿಲ್ ಪುಲ್ಲಿಂಗ್ ಮಾಡ್ತಾ ಹೋಗಿ. ಸೊ ಇಷ್ಟು ಸಾವಿರಾರು ಬೆನಿಫಿಟ್ಸ್ ಇರ್ತಕ್ಕಂಥ ಒಂದು ಕ್ರಿಯೆನ ನಾವು ಯಾಕೆ ಮಾಡಬಾರ್ದು? ಇದನ್ನು ಬೇಕಾದ್ರೆ ಕೆಲವರು ಮನೆಯಲ್ಲಿರೋರು ಎರಡೆರಡು ಸರಿ ಮಾಡ್ಬೋದು. ಬೆಳಗ್ಗೆ ಎದ್ದ ತಕ್ಷಣ ಒಂದು ಸರಿ, ಮತ್ತು ರಾತ್ರಿ ನಾವು ಊಟ ಮಾಡಿ ಮಲಗುವಾಗ ಅದಕ್ಕಿಂತ ಮುಂಚೆ, ಮಲಗೋಕ್ಕಿಂತ ಮುಂಚೆನೂ ಮಾಡ್ಬೋದು, ಅಥವಾ ಮಧ್ಯಾಹ್ನ ಟೈಮಲ್ಲೂ ಒಂದು ಸರಿ ಸೇರಿ 3 ಸರಿನೂ ಮಾಡ್ಬೋದು. ತುಂಬ ಬೆನಿಫಿಟ್ಸ್ ಇರುತ್ತೆ. ಈ ಥರ ಹೆಲ್ತಿ ಆಗಿರ್ತಕ್ಕಂಥ ಆ್ಯಕ್ಟಿವಿಟೀಸ್ನ ನಾವು ಎಷ್ಟು ಮಾಡಿದ್ರೂ ಕೂಡ ಅದ್ರದ್ದು ಯಾವುದೇ ರೀತಿ ಆಗಿರ್ತಕ್ಕಂಥ ಸೈಡ್ ಎಫೆಕ್ಟ್ಗಳಾಗಲ್ಲ. ಅದು ಬಾಡಿಗೆ ಒಂಥರ ಅಮೃತ ಥರ ವರ್ಕ್ ಆಗುತ್ತೆ. ಸೊ ಇದು ಆಯಿಲ್ ಪುಲ್ಲಿಂಗ್ ಬಗ್ಗೆ ಕಂಪ್ಲೀಟ್ ವಿಡಿಯೋ. ನಾನು ಯಾವುದೇ ಆಯುರ್ವೇದ ಡಾಕ್ಟ್ರಲ್ಲ, ನಾನು ಬಂದು ಲೈಕ್ ಪ್ಯೂರ್ MBBS ಮತ್ತು ಫಂಕ್ಷನಲ್ ಮೆಡಿಸಿನ್ ಮಾಡಿರ್ತಕ್ಕಂಥ ಒಂದು pure allopathy doctor and functional medicine doctor. But ಯಾಕೆ ಇದನ್ನು ನಾವು ಮಾಡ್ತಾಯಿದ್ದೀವಿ, ಈ ಥರ ವೀಡಿಯೋಸ್ ಯಾಕೆ ಮಾಡ್ತಾಯಿದ್ದೀವಿ ಅಂತಂದರೆ, ಇದು ನಮ್ಮ ದೇಹನ ಆ್ಯಂಟಿ ಏಜಿಂಗ್ ಮತ್ತು ರೀಜನ್ರೇಟಿವ್ ಮೆಡಿಸಿನಲ್ಲಿ ತುಂಬ ಇಂಪಾರ್ಟೆಂಟ್. ಅಂದರೆ ರೀಜನ್ರೇಷನ್ ಮಾಡೋದಕ್ಕೆ ತುಂಬ ಹೆಲ್ಪ್ ಆಗ್ತಕ್ಕಂಥ ಕ್ರಿಯೆಗಳಿವೆಲ್ಲ. ಆಯಿಲ್ ಪುಲ್ಲಿಂಗ್ ಆಗ್ಬೋದು, ಯೋಗಾಸನ ಆಗ್ಬೋದು, ಪ್ರಾಣಾಯಾಮಗಳಾಗ್ಬೋದು, ಮತ್ತು ಹೈ ಇನ್ಸುಲಿನ್ ಡಯಟ್ನ ಅವಾಯ್ಡ್ ಮಾಡೋದಾಗ್ಬೋದು, ಆ್ಯಂಟಿ ಇನ್ಫ್ಲಮೇಟರಿ ಡಯಟ್ನ ತಿನ್ನೋದಾಗ್ಬೋದು, ಮತ್ತು ಸ್ಲೀಪ್ನ ಪ್ರಾಮುಖ್ಯತೆ, ಸನ್ಲೈಟು, ಎಷ್ಟೊಂದು ಅದು ಸಾವಿರಾರು ವೆರೈಟೀಸ್ ಆಫ್ ಆ್ಯಕ್ಟಿವಿಟೀಸ್ ಇದೆ ನಮ್ಮ ಡೈಲಿ ರುಟೀನಲ್ಲಿ. ಇದು one of the very important and best routine, ನೀವೆಲ್ಲ ಮಾಡ್ಕೊಳ್ಳಿ. ಯೂಶಲಿ ನಮ್ಮ ಪೇಷಂಟ್ಸ್ ಏನಿದ್ರು ಸಂಧಿವಾತ ಇದ್ದು ಅಥವಾ ಮಂಡಿ ನೋವಿದ್ದು, ಸೊಂಟ ನೋವಿದ್ದು, ನೀವು ಆಲ್ಮೋಸ್ಟ್ ಬೆಡ್ ರಿಡನ್ ಥರನೇ ಇರ್ತೀರ, ನನಗೆ ಎಕ್ಸಸೈಸ್ ಮಾಡೋಕ್ಕಾಗಲ್ಲ ಅದಂತೆಲ್ಲ ಇತ್ತು ಅಂತಂದರೆ ಜಸ್ಟ್ ಏನಿಲ್ಲ, ಕೋಕೋನಟ್ ಆಯಿಲ್ ತಗೊಳ್ಳಿ. ಪ್ಯಾರಾಚೂಟ್ ಕೋಕೋನಟ್ ಆಯಿಲ್ ಅಥವಾ ಅವು ಇವು ಯಾವ ಯೂಸ್ ಮಾಡೋಕೆ ಹೋಗ್ಬೇಡಿ, ಯಾಕಂದರೆ ಅವೆಲ್ಲ ಲೈಕ್ ಬಂದು ತುಂಬ ಲೈಕ್ ಅಡಲ್ಟ್ರೇಟೆಡ್ ಇರ್ತದೆ. ಪ್ಯೂರ್ ನ್ಯಾಚುರಲ್ ಕೋಕೋನಟ್ ಆಯಿಲ್ ನೀವೇ ಜಸ್ಟ್ ಕೊಬ್ಬರಿ ತೊಗೊಂಡು ಹೋಗ್ಬಿಟ್ಟು ಲೈಕ್ ಯಾವ್ದಾದ್ರು ನಿಯರ್ ಬೈ ಗಾಣ ಇದ್ದರೆ ಅದ್ರಲ್ಲಿ ಹಾಕ್ಸ್ಕೊಂಬಿಟ್ಟು ಬನ್ನಿ. ಅದು ತುಂಬ ಕ್ಯಾಲ್ಕುಲೇಷನ್ಸ್ ಎಲ್ಲ ಬರೆದಿದ್ರಿ.
ಸರ್ ಇಷ್ಟು ಕೆಜಿಗೆ ಇಷ್ಟು ಆಯಿಲ್ ಬರುತ್ತೆ ಅಂತ ಅಲ್ಲ, ಅದು like depends on the machine and depends on the RPM ಮೇಲೆ. ತುಂಬ ಲೋ RPMಲ್ಲಿ ಅದನ್ನು ಪ್ರಿಪೇರ್ ಮಾಡಿಸ್ಕೊಳ್ಳಿ. ತುಂಬ ಜಾಸ್ತಿ ಫಾಸ್ಟಾಗಿ ಮಾಡೋದು ಹೀಟ್ ಜನ್ರೇಷನ್ ಜಾಸ್ತಿ ಆಗಿಬಿಟ್ಟು ಆ ಒಂದು ಮಾಲಿಕ್ಯುಲರ್ ನೇಚರ್ ಕಳೆದೋಗುತ್ತೆ. ಸೊ ಆ ಥರ ಬೇಡ. ಸೊ ಈ ಥರ ಮಾಡ್ಕೊಂಡ್ಬಿಟ್ಟು we will mainly ಇದ್ರ ಮೇಲೆ ಫೋಕಸ್ ಮಾಡೋಣ. ಸೊ ಆ ಒಂದು ಆಯಿಲ ತೊಗೊಂಡು ಒಂದು 15 ml ದಿನಕ್ಕೆ ಒಂದು 2-3 ಸರಿ ಚೆನ್ನಾಗಿ ಒಂದು 15-15 ನಿಮಿಷ ಚೆನ್ನಾಗಿ ಮುಕುಳಿಸಿ ಮುಕುಳಿಸಿ ಉಗಿತಾ ಇರಿ. ಯಾಕೆಂದರೆ ಬೇಸಿಕಲಿ ಈ ಕಾಯಿಲೆ ಬಂದ್ಬಿಟ್ಟು ಏನು ನಾನು ಹೇಳಿದ್ನೋ ಈ ಒಂದು ಕಾಯಿಲೆಗಳು ಬಂದ್ಬಿಟ್ಟು because of high level of inflammation ಇರುತ್ತೆ, ಹೈ ಲೆವೆಲ್ ಆಫ್ ಟಾಕ್ಸಿನ್ಸ್ ಇರುತ್ತೆ ಬಾಡಿನಲ್ಲಿ. ಫಸ್ಟು ಟೀ ಕಾಫಿ, ಹಾಲು ಮತ್ತು ಗೋಧಿ, ಮೈದಾ, ರಿಫೈನ್ಡ್ ಶುಗರ್ಸು, ರಿಫೈನ್ಡ್ ಆಯಿಲ್ಸ್ ಇವನ್ನ ಸ್ಟಾಪ್ ಮಾಡಿ. ಸ್ಟಾಪ್ ಮಾಡಿಬಿಟ್ಟು ಜೊತೆಗೆ ಈ ಆಯಿಲ್ ಪುಲ್ಲಿಂಗನ್ನು ಆ್ಯಕ್ಟಿವಿಟಿನ ಸ್ಟಾರ್ಟ್ ಮಾಡ್ಕೊಳ್ಳಿ. ವೆರಿ ಇಂಪಾರ್ಟೆಂಟ್ ಆ್ಯಕ್ಟಿವಿಟಿ. ಇದು ಮಾಡೋದಕ್ಕೆ ಯಾವುದೇ ರೀತಿಯಾಗಿರ್ತಕ್ಕಂಥ ಇಲ್ಲ. ಅಂಟಿಲ್ ಅನ್ಲೆಸ್ ನಮಗೆ TM joints inflammation ಇದೆ ಅಥವಾ ಇದ್ರದ್ದು ತುಂಬ ಪೇನ್ ಇದೆ ಅಂತ ಅನ್ನೋದೊಂದು ಬಿಟ್ಟು ಬೇರೆ ಎಲ್ಲ ಪೇಷಂಟ್ಸ್ಗಳು ಇದನ್ನು ಮಾಡ್ಬೋದು. Very important. ಆರೋಗ್ಯವಾಗಿರೋರು ಮಾಡಿದರೆ ಆರೋಗ್ಯ ಇನ್ನೂ ಜಾಸ್ತಿ ವೃದ್ಧಿ ಆಗುತ್ತೆ, ಅನಾರೋಗ್ಯದವರು ಮಾಡಿದರೆ ಅನಾರೋಗ್ಯ ಕಮ್ಮಿ ಆಗಿಬಿಟ್ಟು ಆರೋಗ್ಯ ಜಾಸ್ತಿ ಆಗುತ್ತೆ. ಸೊ ಈ ಥರ ಒಂದು very important tip video. So ಇದನ್ನು ತುಂಬ ಆದಷ್ಟು ತುಂಬ ಸಾವಿರಾರು ಜನಕ್ಕೆ ಇದನ್ನ ಶೇರ್ ಮಾಡಿ. ಯಾಕಂತಂದರೆ ಇದು ಈ ಒಂದು ಭಾರತೀಯ ಸಂಸ್ಕೃತಿಯಿಂದ ಮರೆ ಮಾಚಿರ್ತ ಹುಟ್ಟಿ ಇವತ್ತು ನಮ್ಮ ಕಣ್ಣಿಗೆ ಮರೆ ಮಾಚಿರ್ತಕ್ಕಂಥ ವಿಷಯಗಳು ನಮ್ಗೆ ಹೈಲೈಟ್ ಆಗಿಬಿಟ್ಟು ಅದ್ರದ್ದು ಬೆನಿಫಿಟ್ಸ್ ಪಡ್ಕೋಬೇಕು ನಾವು. ಈ ಒಂದು ಸೋಷಿಯಲ್ ಮೀಡಿಯಾನ ಒಂದು ಪವರ್ಫುಲ್ ಮೀಡಿಯಾನ ನಾವು ಯೂಸ್ ಮಾಡ್ಕೊಳ್ಳೋಣ. ಎಷ್ಟಾಗುತ್ತೆ ಅಷ್ಟು ಶೇರ್ ಮಾಡಿಬಿಟ್ಟು ಅವ್ರಿಗೂ ಹೆಲ್ಪ್ ಆಗಲಿ ಅಂತ. ಯಾವ ಆಯಿಲ್ ಯೂಸ್ ಮಾಡ್ಬೇಕಂತಂದ್ರೆ ನಾನು ಆಲ್ರೆಡಿ ರಿಪೀಟ್ ಮಾಡಿದೆ, like coconut oil is best, gingelly oil is also okay. ಅಥವಾ ಇದು ಲೈಕ್ then ಬಂದು ತುಪ್ಪನೂ ಕೂಡ ಬೆಸ್ಟು. ನೀವು ಬೆಳಗ್ಗೆ ಖಾಲಿ ಹೊಟ್ಟೆಗೆ ತುಪ್ಪನೂ ಕುಡಿಬೋದು, ಒಂದು 2 ಚಮಚ, ಇಲ್ಲ ಅಂತ ನಾಟಿ ಹಸುವಿನ ತುಪ್ಪ ಕುಡಿಬೋದು, ಅಥವಾ ಕೋಕೋನಟ್ ಆಯಿಲ್ ತಗೋಬೋದು. ಸೊ ಈ ಥರ ಹೇಳ್ತಾ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಇದ್ದರೆ ಲೈಕ್ ಮಾಡಿ, ಏನಾದ್ರು ಕ್ವಶನ್ಸ್ ಇದ್ದರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಜಸ್ಟ್ ನಿಮಗೆ ಕೃತಜ್ಞತೆ ಅರ್ಪಿಸ್ತೀನಿ ಸ್ನೇಹಿತರೆ. Very much thank you very much. Bye bye.